ಸ್ನೇಹಿತರೆ, trending_talks YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಕನಕದಾಸರು ದಾಸ ಶ್ರೇಷ್ಠರೆಂದೇ ಪ್ರಸಿದ್ಧಿಯಾಗಿರುವಂತಹ ಕನಕದಾಸರು ದೇಶವಿಡೀ ಜಾತಿ ಮತ ಪಂಥಗಳ ಬಗ್ಗೆ ಧ್ವನಿ ಎತ್ತಿದವರು. ಮನುಜ ಕುಲಕ್ಕೆ ಕುಲ ಕುಲವೆಂದು ಒಡೆದಾಡುವ ಮನುಜ, ನಿನ್ನ ಕುಲದ ನೆಲೆ ಯಾವುದು ಅಂತ ನೀನು ಕಂಡಿದೆಯಾ ಅಂತ ಇಡೀ ಜಗತ್ತಿಗೆ ಪ್ರಶ್ನೆಯನ್ನು ಕೇಳಿದಂತಹವರು. ಆದರೆ ಇವರ ಜೀವನ ಚರಿತ್ರೆ ನಾವು ಅಂದುಕೊಂಡಷ್ಟು ಸುಲಭವಾಗಿರಲಿಲ್ಲ. ಅವರು ಹಲವಾರು ಸವಾಲುಗಳು, ಸಮಸ್ಯೆಗಳನ್ನು ಎದುರಿಸಿ ಮುಂದೆ ಬಂದಂತಹವರೇ ದಾಸಶ್ರೇಷ್ಠ ಕನಕದಾಸರು. ಹಲವಾರು ಬಾರಿ ಜೀವನದಲ್ಲಿ ನಾವು ಅಂದುಕೊಳ್ಳದೆ ಒಂದು, ಅದು ಆಗೋದೇ ಒಂದು. ಇದು ಒಬ್ಬರ ಜೀವನದಲ್ಲಿ ಅಂತಲ್ಲ, ಹಲವಾರು ಜನರ ಜೀವನದಲ್ಲಿ ಇದೇ ರೀತಿಯಾಗಿದೆ. ಹೀಗೆಯೇ ಕನಕದಾಸರ ಜೀವನದಲ್ಲೂ ಆ ಒಂದು ಘಟನೆ ಅವರ ಇಡೀ ಜೀವನವನ್ನೇ ಬದಲಿಸಿಬಿಟ್ಟಿತು. ಜಾತಿ, ಮತ, ಪಂಥ, ಧರ್ಮ ಎಲ್ಲವನ್ನು ಮರೆತು ಮನುಷ್ಯರಾಗಿ ಬಾಳಿ ಎಂದು ಜಗತ್ತಿಗೆ ಸಾರಿದಂತಹ ಕನಕದಾಸರ ಜೀವನ ಅಂದುಕೊಂಡಷ್ಟು ಸುಲಭವಾಗಿರಲಿಲ್ಲ. ಅವರ ಜೀವನ ಏನೆಲ್ಲ ಅಡೆತಡೆಗಳಿಂದ ಕೂಡಿತ್ತು ಗೊತ್ತಾ? ಸ್ನೇಹಿತರೆ, ನಾವು ಇವತ್ತು ಈ ಸಂಚಿಕೆಯಲ್ಲಿ ಹೇಳಲು ಹೊರಟಿರುವಂತಹದ್ದು, ಈ ನಾಡಿಗೆ ನಿಮ್ಮ ಕುಲದ ನೆಲೆ ಯಾವುದು ಎಂದು ನೀವು ಬಲ್ಲಿರಾ ಎಂದು ಪ್ರಶ್ನಿಸಿದಂತಹ ಕನಕದಾಸರು, ದಾಸಶ್ರೇಷ್ಠರಾದಂತಹ ಕನಕದಾಸರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ. ಸ್ನೇಹಿತರೆ, ಅದು ಹಾವೇರಿ ಜಿಲ್ಲೆ ಬಾಳ ಗ್ರಾಮ. ಅಲ್ಲಿ ನೆಲೆಸಿದಂತಹ ಬಿಚ್ಚಮ್ಮ ಹಾಗೂ ಬೀರಪ್ಪ ದಂಪತಿಗೆ ಜನಿಸಿದ ಮಗನೇ ಈ ಕನಕದಾಸರು. ಬಚ್ಚಮ್ಮ ಹಾಗೂ ಬೀರಪ್ಪ ದಂಪತಿಗಳಿಗೆ ಕನಕದಾಸರು ಹುಟ್ಟೋಕ್ಕಿಂತ ಮುಂಚೆ ಮಕ್ಕಳಿರಲಿಲ್ಲ. ಆಗ ತನ್ನ ತಾಯಿ ಬಚ್ಚಮ್ಮ ತನ್ನ ಇಷ್ಟ ದೈವವಾದಂತಹ ತಿರುಪತಿ ತಿಮ್ಮಪ್ಪನಲ್ಲಿ ಒಂದು ಹರಕೆನ ಹೊರ್ತಾಳೆ. ಏನಪ್ಪ ಅಂದರೆ, ನನಗೆ ಒಂದು ಮಗು ಹುಟ್ಟಿದ್ರೆ ಆ ಮಗುವನ್ನು ನಿನ್ನ ದಾಸನನ್ನಾಗಿ ಮಾಡ್ತೀನಿ ಅಂತ ಹರಕೆನ ಹೊತ್ತು ಬರ್ತಾರೆ. ಹರಕೆಯನ್ನು ಹೊತ್ತು ಬಂದಂತಹ ಹಲವು ದಿನಗಳ ನಂತರ ಅವರಿಗೆ ಜನಿಸಿದ ಮಗುವೇ ಈ ಕನಕದಾಸರು. ಇವರು ತಿರುಪತಿ ತಿಮ್ಮಪ್ಪನ ಕೃಪೆಯಿಂದ ಜನಿಸಿದ ಕಾರಣಕ್ಕಾಗಿ ಇವರ ತಂದೆ ತಾಯಿ ಇವರಿಗೆ ತಿಮ್ಮಪ್ಪ ನಾಯಕ ಎಂದು ನಾಮಕರಣ ಮಾಡಲಾಗುತ್ತದೆ. ಕನಕದಾಸರ ತಂದೆ ಬೀರಪ್ಪ ಜನಾಂಗದ ನಾಯಕನಾಗಿದ್ದರಿಂದ ತನ್ನ ಮಗನಾದ ಕನಕದಾಸರಿಗೆ ಎಲ್ಲ ಸಕಲ ಕಲೆಗಳನ್ನು, ಯುದ್ಧ ಕಲೆಗಳನ್ನು ಕಲಿಸ್ತಿರ್ತಾರೆ. ಹಾಗೆಯೇ ತನ್ನ ತಾಯಿಗೆ ಸಕಲ ಕಲೆಗಳ ಜೊತೆಗೆ ದೈವಭಕ್ತಿಯು ಕೂಡ ಇರಬೇಕು ಅಂತ ಅದನ್ನು ಕೂಡ ಇವರಿಗೆ ಬೋಧನೆ ಮಾಡ್ತಿರ್ತಾರೆ. ಇಂತಹ ಸಂದರ್ಭದಲ್ಲಿ ಕನಕದಾಸರ ಜೀವನದಲ್ಲಿ ನಡಿಬಾರದಂತಹ ಒಂದು ದುರ್ಘಟನೆ ನಡೆದು ಹೋಗುತ್ತೆ. ಏನಪ್ಪ ಅಂದರೆ, ಅವರ ತಂದೆಯಾದ ಬೀರಪ್ಪ ಅಕಾಲಿಕ ಮರಣಕ್ಕೆ ತುತ್ತಾಗ್ತಾರೆ.
ಹಾಗಾಗಿ ಬೀರಪ್ಪ ತನ್ನ ಜನಾಂಗದ ನಾಯಕನಾಗಿದ್ದ ಕಾರಣಕ್ಕಾಗಿ ಅವರ ಮಗನಾದ ಕನಕದಾಸರಿಗೆ ಆ ಹೊಣೆ ಬೀರುತ್ತೆ. ಕನಕದಾಸರು ತಮ್ಮ ಚಿಕ್ಕ ವಯಸ್ಸಿನಿಂದಲೇ ತಮ್ಮ ಜನಾಂಗದ ನಾಯಕನಾಗಿ ಪಟ್ಟವನ್ನು ಸ್ವೀಕರಿಸಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ತನ್ನ ಚಿಕ್ಕ ವಯಸ್ಸಿನಲ್ಲಿ ಅಧಿಕಾರ ಸ್ವೀಕರಿಸಿಕೊಂಡಂತಹ ತಿಮ್ಮಪ್ಪ ನಾಯಕ ಒಂದು ದಿನ ಅವರ ಕನಸಲ್ಲಿ ತಿರುಪತಿ ತಿಮ್ಮಪ್ಪ ಬಂದು ತನಗೊಂದು ಗುಡಿ ಕಟ್ಟಿಸಿಕೊಳ್ಳುವಂತೆ ಕೇಳಿಕೊಳ್ಳುತ್ತಾನೆ. ಅದರಂತೆಯೇ ಆ ಕನಸಿಗೆ ಆಶ್ಚರ್ಯಗೊಂಡ ತಿಮ್ಮಪ್ಪ ನಾಯಕ ದೇವರ ಇಚ್ಛೆಯಂತೆಯೇ ಆಗಲಿ ಎಂದು ಗುಡಿ ಕಟ್ಟಿಸಲು ಮುಂದಾಗುತ್ತಾನೆ. ಗುಡಿ ಕಟ್ಟಿಸಲು ಪ್ರಾರಂಭಿಸುವಾಗ ಅದಿ ತೆಗೆಯುವ ಸಂದರ್ಭದಲ್ಲಿ 7 ಗಡಿಗೆ ಚಿನ್ನ ಮತ್ತು ಒಂದು ದೇವರ ವಿಗ್ರಹ ಪ್ರತ್ಯಕ್ಷವಾಗುತ್ತದೆ. ಆಗ ಆ ವಿಗ್ರಹವನ್ನು ಅಲ್ಲಿಯೇ ಪ್ರತಿಷ್ಠಾಪಿಸಿದಂತಹ ತಿಮ್ಮಪ್ಪ ಮುಂದೆ ತನ್ನಲ್ಲಿದ್ದ ಹಣ, ಚಿನ್ನ ಎಲ್ಲವನ್ನು ಧಾರ್ಮಿಕ ಕಾರ್ಯಗಳಲ್ಲಿ ವಿನಿಯೋಗಿಸುತ್ತಾ ಕಾಲ ಕಳೆಯುತ್ತಿರುತ್ತಾನೆ. ಇವರಿಗೆ ಚಿನ್ನ ಸಿಕ್ಕಿದ ಕಾರಣಕ್ಕೆ ಇವರನ್ನು ಕನಕನಾಯಕ ಎಂದು ಕರೆಯಲಾಗುತ್ತದೆ. ಹೀಗಾಗಿ ಮುಂದೆ ಇವರನ್ನು ಕನಕದಾಸರು ಎಂದು ಹೆಸರು ಬರುತ್ತದೆ. ಹೀಗೆ ನಡೀತಿದ್ದಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದಾಗೆ ಒಂದು ದಿನ ಬಾಡಾದ ಮೇಲೆ ಶತ್ರುಪಡೆ ದಂಡೆತ್ತಿ ಬರ್ತಾರೆ. ಆಗ ದಾಸರು ಯುದ್ಧದಲ್ಲಿ ವಿಪರೀತ ಗಾಯಗೊಂಡು ತಾವು ಸಾಯುವ ಪರಿಸ್ಥಿತಿಗೆ ಹೋಗ್ಬಿಡ್ತಾರೆ. ಅಂತಹ ಸಂದರ್ಭದಲ್ಲಿ ಒಮ್ಮೆ ಅವರ ಕನಸಿನಲ್ಲಿ ತಿರುಪತಿ ತಿಮ್ಮಪ್ಪ ಬಂದು ಅವರ ತಾಯಿ ಹೊತ್ತಂಥ ಹರಿಕೆಯ ಬಗ್ಗೆ ಅವರಿಗೆ ಹೇಳ್ತಾರೆ. ಆಗ ತಿರುಪತಿ ತಿಮ್ಮಪ್ಪನ ಕನಸಿನ ಪ್ರಕಾರ ದಾಸರು ನಾನು ನಿನ್ನ ದಾಸನಾಗ್ತೀನಿ ಅಂತ ಹೇಳಿದ ತಕ್ಷಣ ತಮ್ಮ ಗಾಯದಿಂದ ಅವರು ಚೇತರಿಕೆಗೊಳ್ತಾರೆ. ನಂತರ ಅವರಿಗೆ ತಿಳಿಯುತ್ತೆ, ನನ್ನ ಜನ್ಮ ತಾಳಿರುವಂತಹದ್ದು ಇಲ್ಲಿ ನಾಯಕನಾಗಕ್ಕಲ್ಲ, ಇಲ್ಲಿನ ಆಳಕ್ಕಲ್ಲ, ನಾನು ಭಕ್ತಿ ಪದದಿಂದ ನಡೆಯೋಕ್ಕೋಸ್ಕರ ನನ್ನ ಜನ್ಮ ತಾಳಿದೆ ಅಂತ ಗೊತ್ತಾಗಿ ಅಲ್ಲಿಂದ ಹೊರಡ್ತಾರೆ. ತನ್ನ ನಾಯಕನ ಸ್ಥಾನವನ್ನು ಬಿಟ್ಟು ಅಲ್ಲಿಂದ ಹೊರಟಿದ್ದೇ ಗುರುವಿನ ಹುಡುಕಾಟದಲ್ಲಿ. ಕನಕರು ಗುರುವನ್ನು ಹುಡುಕುತ್ತಾ ಬಂದಿದ್ದೇ ವಿಜಯನಗರಕ್ಕೆ. ಅಲ್ಲಿ ಅವರಿಗೆ ಗುರುವಾಗಿ ಸಿಕ್ಕಿದ್ದು ವ್ಯಾಸತೀರ್ಥರು. ವ್ಯಾಸತೀರ್ಥರು ತತ್ವಶಾಸ್ತ್ರದಲ್ಲಿ ಪರಿಣಿತರಾಗಿದ್ದರು ಹಾಗೂ ವ್ಯಾಸತೀರ್ಥರು ವೇದ ಶಾಸ್ತ್ರೋಪನಿಷತ್ತುಗಳಲ್ಲಿ ಪರಿಣಿತಿಯನ್ನು ಹೊಂದಿದ್ದರು. ವ್ಯಾಸತೀರ್ಥರಿಗೆ ಕನಕರನ್ನು ಶಿಷ್ಯನಾಗಿ ಪಡೆದುಕೊಳ್ಳಲು ಹಲವಾರು ವಿರೋಧಗಳು ಎದುರಾಗ್ತವೆ. ಆದರೆ ಆ ಎಲ್ಲ ವಿರೋಧಗಳನ್ನು ತಪ್ಪಿಸಿ ಅವರು ಕನಕದಾಸರನ್ನು ಶಿಷ್ಯನಾಗಿ ಪಡೆದುಕೊಂಡು ಎಲ್ಲ ರೀತಿಯ ವೇದ ನಿಷೇಧಗಳನ್ನು ಅವರಿಗೆ ಬೋಧನೆ ಮಾಡ್ತಾರೆ. ಮಹಾಜ್ಞಾನಿಯಾದ ವ್ಯಾಸತೀರ್ಥರ ಮಾರ್ಗದರ್ಶನದಲ್ಲಿ ತಯಾರಾದ ಕನಕರು ವೇದ ಉಪನಿಷತ್ತುಗಳನ್ನು ಅಭ್ಯಾಸ ಮಾಡ್ತಾರೆ. ಅದೆಂತಹ ಪಂಡಿತಿಯನ್ನು ಪಡಿತಾರೆ ಅಂತಂದರೆ, ಅವರ ಮುಂದೆ ಅದೆಂತಹ ಪಂಡಿತೋತ್ತಮರೇ ಬಂದರೂ ಅವರಿಗೆ ಸರಿಸಾಟಿ ಇಲ್ಲದ ಹಾಗೆ ಅಲ್ಲಿ ಅವರು ಸಾಧನೆಯನ್ನು ಮಾಡ್ತಾರೆ. ಕನಕದಾಸರು ವ್ಯಾಸತೀರ್ಥರ ಅಚ್ಚುಮೆಚ್ಚಿನ ಶಿಷ್ಯರು. ವ್ಯಾಸತೀರ್ಥರ ಮಧ್ವ ತತ್ವಗಳನ್ನು ಕಲಿತು ಒಪ್ಪಿಕೊಂಡ ದಾಸರು ಉಡುಪಿ ಕೃಷ್ಣನ ಅನನ್ಯ ಭಕ್ತರಾಗಿದ್ದರು. ಕಾಗಿನೆಲೆ ಆದಿಕೇಶವ ಭಕ್ತರಾದ ಕನಕದಾಸರು ಜಾತಿ ಪದ್ಧತಿ ತಾರತಮ್ಯಗಳನ್ನು ಅಲ್ಲಗಳೆದರು. ಇವರ ಕೀರ್ತನೆಗಳ ಅಂಕಿತ ಕಾಗಿನೆಲೆಯ ಆದಿಕೇಶವ ಎಂಬುದು. ಉಡುಪಿಯಲ್ಲಿ ನಡೆಯಿತು ಎಂದು ಹೇಳಲಾಗುವ ಒಂದು ಅವಮಾನದ ಬಗ್ಗೆ ಸಾಕಷ್ಟು ಕತೆ ಇಂದಿಗೂ ಇದೆ. ಅಂದಿನ ಸಮಯದಲ್ಲಿ ವ್ಯಾಸರಿಗೂ ಹಾಗೂ ಉಡುಪಿಗೂ ಒಂದು ಅವಿನಾಭಾವ ಸಂಬಂಧವಿತ್ತು. ಹಾಗಾಗಿ ಅವರನ್ನು ಉಡುಪಿಗೆ ಅವರು ಆಹ್ವಾನಿಸಿದರು. ಅಂತಹ ಸಂದರ್ಭದಲ್ಲಿ ಅವರ ಜೊತೆ ಕನಕರನ್ನು ಕೂಡ ಅವರು ಕರೆದುಕೊಂಡು ಹೋದರು. ಆದರೆ ಕನಕರು ಬಂದಿರುವುದಕ್ಕೆ ಕೋಪಗೊಂಡ ಕೆಲ ಕರ್ಮಠರು ಅವರಿಗೆ ದೇವಸ್ಥಾನದ ಒಳಗೆ ದರ್ಶನಕ್ಕೆ ಬಿಡಲಿಲ್ಲ. ಅಂತಹ ಸಂದರ್ಭದಲ್ಲಿ ಕನಕದಾಸರು ನಾನು ದೇವರ ದರ್ಶನ ಪಡೆಯದೆ ಹಿಂದಿರುಗುವುದಿಲ್ಲ ಎಂದು ಅಲ್ಲೇ ಶಪಥ ಮಾಡಿ ಕೃಷ್ಣ ಜಪ ಮಾಡುತ್ತಾ ಅಲ್ಲಿಯೇ ಕುಳಿತರು. ಆಗ ಒಂದು ತಿಂಗಳಾದರೂ ತಮಗೆ ದರ್ಶನ ಸಿಗದಿದ್ದಾಗ ಒಂದು ದಿನ ಕೃಷ್ಣ ತಾನಾಗಿಯೇ ಬಂದು ಕನಕದಾಸರಿಗೆ ದರ್ಶನ ಕೊಟ್ಟನು ಎಂದು ಹೇಳಲಾಗುತ್ತದೆ. ಆದರೆ ದೇವಸ್ಥಾನದೊಳಗಿರುವಂತಹ ಕನಕನ ಕಿಂಡಿಯ ಬಗ್ಗೆ ಕನಕದಾಸರು ಎಲ್ಲೂ ಬರೆದುಕೊಂಡಿಲ್ಲ ಹಾಗೂ ಇದು ನಿಜ ಎಂದು ಹೇಳಲು ಯಾವುದೇ ಪುರಾವೆಗಳು, ಸಾಕ್ಷಿಗಳು ಸಿಕ್ಕಿಲ್ಲ. ಕನಕದಾಸರು ಎಲ್ಲ ವಿದ್ಯೆಗಳಲ್ಲೂ ಪರಿಣಿತಿಯನ್ನು ಹೊಂದಿದ ನಂತರ ತಾವು ಬಂದಿರುವಂತಹ ಕೆಲಸ ಮಾಡಲು ಹೊರಡುತ್ತಾರೆ. ಹಾಗಾಗಿ ಕರ್ನಾಟಕ ಮತ್ತು ಮಹಾರಾಷ್ಟ್ರಗಳಲ್ಲಿ ಸಂಚರಿಸಿ ಮಾರ್ಗದರ್ಶನ ನೀಡುತ್ತಾರೆ. ಜಾತಿ ಮತ ಪಂಥಗಳ ಬಗ್ಗೆ ಅರಿವು ಮೂಡಿಸುತ್ತಾ ಭಕ್ತಿಯ ಕಡೆಗೆ ಧ್ಯಾನವಾಗುವಂತೆ ಜನರನ್ನು ಪ್ರೇರೇಪಿಸುತ್ತಾರೆ. ಹೀಗೆ ತಮ್ಮ ಉಪದೇಶ, ಕೃತಿ, ಕಾವ್ಯಗಳಲ್ಲಿ ಜನರನ್ನು ಭಕ್ತಿಯ ಕಡೆಗೆ ಕರೆದೊಯ್ಯುತ್ತಾರೆ. ಕನಕದಾಸರು ತಮ್ಮ ಜೀವಿತಾವಧಿಯಲ್ಲಿ ಮೋಹನ ತರಂಗಿಣಿ, ನಳಚರಿತೆ ಎಂಬ ಎರಡು ಮಹಾನ್ ಕೃತಿಗಳನ್ನು ರಚಿಸುತ್ತಾರೆ. ಹಾಗೂ ಹರಿಭಕ್ತಸಾರ, ರಾಮಧ್ಯಾನ ಚರಿತೆಗಳು ಕೂಡ ಅವರ ಸಮಾಜದ ಬಗ್ಗೆ ಕಾಳಜಿ ಹಾಗೂ ನಿಲುವಿನ ಬಗ್ಗೆ ಸಾಕ್ಷಿಗಳಾಗಿವೆ. ಸಮಾಜದ ಉದ್ಧಾರಕ್ಕೆ ತಮ್ಮ ಇಡೀ ಜೀವನವನ್ನೇ ಮುಡಿಪಾಗಿಟ್ಟ ಕನಕದಾಸರು ಕ್ರಿಸ್ತಶಕ 1609ರಂದು ತಮ್ಮ ದೇಹತ್ಯಾಗವನ್ನು ಮಾಡಿ ಇಹಲೋಕ ತ್ಯಜಿಸುತ್ತಾರೆ. ಆದರೆ ಇವತ್ತಿಗೂ ಕೂಡ ಕನಕರ ಹಾಡು, ಕೀರ್ತನೆಗಳು ಜನರ ಬಾಯಲ್ಲಿ ಬರುತ್ತವೆ. ಆ ಮೂಲಕ ಕನಕದಾಸರು ಇನ್ನೂ ನಮ್ಮೊಳಗೆ ಜೀವಂತವಾಗಿರಿಸಿದ್ದಾರೆ. ಸ್ನೇಹಿತರೆ, ಕನಕದಾಸರ ಜೀವನ ಧ್ಯೇಯ ಒಂದೇ ಆಗಿತ್ತು. ಅದು ಜಾತಿ ಮತ ಪಂಥಗಳ ಮರೆತು ಭಕ್ತಿ ಪಥದಲ್ಲಿ ಸಾಗಿ ದೇವರಲ್ಲಿ ಮುಕ್ತಿ ಕಾಣುವುದು. ಇದನ್ನು ನಾಡಿಗೆಲ್ಲ ಸಾರಿದ ಮಹಾನ್ ವ್ಯಕ್ತಿ ಈ ಕನಕದಾಸರು. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ವಿಡಿಯೋ. ಮುಂದಿನ ಸಂಚಿಕೆಯಲ್ಲಿ ಇದೇ ರೀತಿ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್.